ಇದು ಪ್ರಿಂಟಿಂಗ್ ಪ್ರೆಸ್ಗಳ ರಾಜಧಾನಿ. ಇದು ಕುಮಾರವ್ಯಾಸ ಹುಟ್ಟಿದ ನಗರ. ಇದು ಐತಿಹಾಸಿಕ ದೇವಾಲಯಗಳ ನಾಡು. ಇದು ಕೈಮಗ್ಗಗಳಿಗೆ ಹೊಸ ಆಯಾಮ ಕೊಟ್ಟಂಥ ಬೀಡು. ಬನ್ನಿ ಸ್ನೇಹಿತರೆ, ಹಾಗಾದರೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಗದಗ ಜಿಲ್ಲೆಯ ಬಗ್ಗೆ ಹಲವಾರು ಆಕರ್ಷಕ ವಿಷಯಗಳನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಹಾಗಾದರೆ ಇವತ್ತು ಫೋಕಸ್ ಮಾಡೋಣ ಗದಗ್. ಗದಗ್ ಉತ್ತರ ಕರ್ನಾಟಕದ ಒಂದು ಪ್ರಮುಖ ಹಾಗೂ ಐತಿಹಾಸಿಕ ನಗರ. ಕಲೆ, ಸಾಹಿತ್ಯ, ಸಂಸ್ಕೃತಿ, ಆಧ್ಯಾತ್ಮಿಕ ಮತ್ತು ಉದ್ಯಮ ಕ್ಷೇತ್ರಗಳಲ್ಲಿ ಗದಗ್ ತನ್ನದೇ ಆದ ಪರಂಪರೆಯನ್ನು ಹೊಂದಿದೆ. ಆಗಸ್ಟ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೇಳರಂದು ಗದಗ್ ಇಪ್ಪತ್ತೊಂಬತ್ತನೇ ಜಿಲ್ಲೆಯಾಗಿ ಹೊರಹೊಮ್ಮಿತು. ಗದಗ್ ನಗರದ ಮೂಲ ಹೆಸರು ಕೃತಕ, ಕೃತಕಪುರ, ಕರಡುಗು, ನಂತರ ಗಲದುಗು, ಗದಗು, ಈಗ ಅದು ಗದಗ್ ಎಂದು ಕರೆಯಲಾಗುತ್ತದೆ. ಗದಗ್ ಉತ್ತರ ಗಡಿಯಲ್ಲಿ ಮಲಪ್ರಭಾ ಮತ್ತು ದಕ್ಷಿಣ ಗಡಿಯಲ್ಲಿ ತುಂಗಭದ್ರಾ ನದಿ ಹರಿಯುತ್ತದೆ. ಇದನ್ನು ಹೊರತುಪಡಿಸಿ ಬೆಣ್ಣೆಹಳ್ಳ ರೋಣ ಸಮೀಪ ಮಲಪ್ರಭಾ ನದಿಗೆ ಸೇರುತ್ತದೆ. ಗದಗ್ ಪಟ್ಟಣ ರಾಜ್ಯದ ರಾಜಧಾನಿ ಬೆಂಗಳೂರಿನಿಂದ ಸುಮಾರು ನಾನ್ನೂರ ಮೂವತ್ತೊಂದು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ಉತ್ತರ ಕರ್ನಾಟಕದ ಅವಳಿ ನಗರಗಳಂಥ ಹುಬ್ಬಳ್ಳಿ, ಧಾರವಾಡದಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಗದಗ್ ಮತ್ತು ಅದರ ಅವಳಿ ನಗರ ಬೆಟಗೇರಿ ಇಡೀ ಕರ್ನಾಟಕದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವಂತಹ ಅವಳಿ ನಗರಗಳಲ್ಲಿ ಒಂದಾಗಿದೆ. ಗದಗ್ ಎಂದರೆ ತಕ್ಷಣವೇ ಕರ್ನಾಟಕ ಭರತ ಕಥಾಮಂಜರಿ ಲೇಖಕ ಕುಮಾರವ್ಯಾಸ ಎಂದು ಪ್ರಸಿದ್ಧರಾದ ನಾರಾಯಣಪ್ಪನವರ ಹೆಸರು ಮನಸ್ಸಿಗೆ ಬರುತ್ತದೆ.
ಗದುಗಿನ ವೀರನಾರಾಯಣ, ತ್ರಿಕೋಟೇಶ್ವರ, ಸೋಮನಾಥ ಮತ್ತು ಸರಸ್ವತಿ ದೇವಾಲಯ ಧಾರ್ಮಿಕ ಮತ್ತು ಐತಿಹಾಸಿಕ ಮಹತ್ವವನ್ನು ಹೊಂದಿವೆ. ಗದಗ ಜಿಲ್ಲೆಯ ಪ್ರಮುಖ ತಾಲೂಕುಗಳೆಂದರೆ ಶಿರಹಟ್ಟಿ, ಮುಂಡರಗಿ, ರೋಣ, ನರಗುಂದ್ ಹಾಗೂ ಗಜೇಂದ್ರಗಡ. ಅಂಧ ಗಾಯಕ ಗಾನಯೋಗಿ ಪಂಚಾಕ್ಷರಿ ಗವಾಯಿ ಗದಗಕ್ಕೆ ಸೇರಿದವರು. ಹಿಂದೂ ಧರ್ಮದ ವೀರಶೈವ ಪಂಥದ ತೋಂಟದಾರ್ಯ ಮಠ ಗದಗ ಸುತ್ತಮುತ್ತ ಪ್ರದೇಶಗಳಲ್ಲಿ ಅನೇಕ ಶೈಕ್ಷಣಿಕ ಮತ್ತು ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದೆ. ಗದಗ್ ಉತ್ತರ ಕರ್ನಾಟಕದ ಹಿಂದೂಸ್ತಾನಿ ಸಂಗೀತದ ಪ್ರಮುಖ ಸ್ಥಾನವಾಗಿದೆ ಮತ್ತು ಹಿಂದೂಸ್ತಾನಿ ಗಾಯಕ ಭಾರತ ರತ್ನ ಪುರಸ್ಕೃತ ಪಂಡಿತ್ ಭೀಮಸೇನ್ ಜೋಶಿಯವರ ಜನ್ಮಸ್ಥಳವಾಗಿದೆ. ಆಧುನಿಕ ಕನ್ನಡ ಸಾಹಿತ್ಯ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ ಶ್ರೀ ಹುಯಿಗೋಳ್ ನಾರಾಯಣ್ ರಾವ್, ಪಂಡಿತ್ ಪುಟ್ಟರಾಜ್ ಗವಾಯಿ, ಪ್ರಸಿದ್ಧ ಕ್ರಿಕೆಟ್ ಆಟಗಾರ ಸುನಿಲ್ ಜೋಶಿ ಸಹ ಗದಗಿನವರು. ಇತಿಹಾಸ ಪ್ರಸಿದ್ಧ ಲಕ್ಕುಂಡಿ ದೇವಾಲಯಗಳು ಗದಗ ಜಿಲ್ಲೆಯಲ್ಲಿಯೇ ಇರೋದು. ಗದಗ್ ಬಗ್ಗೆ ಒಂದು ದಂತಕಥೆ ಇದೆ. ನೀವು ಈ ಪಟ್ಟಣದಲ್ಲಿ ಎಲ್ಲೇ ನಿಂತು ಕಲ್ಲುಗಳನ್ನು ಎಸೆದರೆ ಅದು ಮುದ್ರಣಾಲಯ ಅಥವಾ ಕೈಮಗ್ಗಗಳ ಮೇಲೆ ಬೀಳುತ್ತದೆ ಎಂದು ಒಂದು ಪ್ರತೀತಿ ಇದೆ. We are L, Vijaya Karnataka ಹಾಗೂ ವಿಜಯವಾಣಿ ಪತ್ರಿಕೆಗಳ ಸಂಸ್ಥಾಪಕರಾದಂತಹ ವಿಜಯ್ ಸಂಕೇಶ್ವರ್ ಗದಗಿನವರಾಗಿದ್ದಾರೆ. ಉತ್ತರ ಕರ್ನಾಟಕದ ಊಟಕ್ಕೆ ಹೆಸರುವಾದಂತಹ ಲಿಂಗಾಯತ ಖಾನಾವಳಿಗಳು ಗದಗ್ನಲ್ಲಿ ಅತಿ ಪ್ರಸಿದ್ಧ ಪಡೆದಿವೆ. ಭೀಷ್ಮ ಕೆರೆ ಇಲ್ಲಿನ ಅತ್ಯಂತ ದೊಡ್ಡವಾದ ಮತ್ತು ಪುರಾತನ ಕೆರೆಯಾಗಿದೆ. ಗದಗ ಜಿಲ್ಲೆಯ ಪ್ರಮುಖ ಧಾರ್ಮಿಕ ಸ್ಥಳಗಳು ಇಟಗಿಯ ಭೀಮಾಂಬಿಕಾ ದೇವಸ್ಥಾನ, ಮುಳುಗುಂದದ ದಾವುಲ್ ಮಲ್ಲಿಕ್ ದರ್ಗಾ, ಗಜೇಂದ್ರಗಡದ ಕಲ್ಲೇಶ್ವರ ದೇವಸ್ಥಾನ, ಶಿರಹಟ್ಟಿಯ ಫಕೀರೇಶ್ವರ ಮಠ. ಗದಗ್ ಪ್ರಮುಖ ಶಾಲೆಗಳು Gurubasava School, Loyola High School, K L E English High School, Gadag Public School, Saint John's High School, Basaveshwara High School. ಮುಂದಿನ ಭಾಗದಲ್ಲಿ.